ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಇಂದಿನ ದಿನಗಳಲ್ಲಿ ಈ ದ್ವಾದಶ ರಾಶಿಗಳಿಗೆ ಹೊಸ ವರ್ಷದಲ್ಲಿ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ಫಲಗಳು ಗೋಚಾರ ಆಗ್ತಾ ಇದೆ, ಯಾವ ಅನುಕೂಲ ಫಲಿತಗಳು ಸಿಗ್ತಾ ಇದೆ ಅನ್ನುವುದನ್ನ ಅವರ ಆಯಾ ವ್ಯಕ್ತಿಗಳ ರಾಶಿ ಮತ್ತು ಈ ದ್ವಾದಶ ರಾಶಿಗಳ ವಿವರಗಳನ್ನ ತಿಳಿಸ್ತಾ ಇದ್ದೇವೆ. ಅದರಲ್ಲಿ ಭಾಗವಾಗಿ ಈ ದಿನವು ಕಟಕ ರಾಶಿ ಜಾತಕರಿಗೆ ಈ ಹೊಸ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ದೇವರನ್ನು ಆರಾಧಿಸಬೇಕು ಮತ್ತೆ ಯಾವ ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನೋದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿ, ಈ ರಾಶಿಯಲ್ಲಿ ನಮಗೆ ಪುನರ್ವಸು 4ನೇ ಪಾದದಲ್ಲಿ, ಪುಷ್ಯಮಿ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಮತ್ತು ಆಶ್ಲೇಷ ನಕ್ಷತ್ರದ 1ನೇ, 2ನೇ, 3ನೇ ಮತ್ತು 4ನೇ ಪಾದದಲ್ಲಿ ಜನಿಸಿದವರು ಈ ಕರ್ಕಾಟಕ ರಾಶಿಗೆ ಸೇರುತ್ತಾರೆ. ಈ ಕರ್ಕಾಟಕ ರಾಶಿಗೆ ಅಧಿಪತಿ ರಾಶ್ಯಾಧಿಪತಿ ಚಂದ್ರನಾಗಿರುತ್ತಾನೆ. ಈ ಹೊಸ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಇದೆ ಅಂತ ತಿಳ್ಕೊಳ್ಳೋಣ. ಅದರ ಜೊತೆಗೆ ಈ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಫಲಗಳು ಉಂಟಾಗುತ್ತೆ ದ್ವಾದಶ ರಾಶಿಗಳಿಗೆ ಅಂತ ತಿಳ್ಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಕರ್ಕಾಟಕ ರಾಶಿಯವರಿಗೆ, ಕಟಕ ರಾಶಿಯವರಿಗೆ ಈ ಹೊಸ ವರ್ಷದಲ್ಲಿ ನೋಡಿ ಆದಾಯ 8 ಮತ್ತು ಮಾಡುವಂತಹ ವ್ಯಯ 2 ಮಾತ್ರ. ಅಂದ್ರೆ ಬರುವಂತಹ ಆದಾಯ 8 ಮೂಲೆಗಳಿಂದ ಆದಾಯ ಬರ್ತದೆ. ಅಂದ್ರೆ ಹಣಕಾಸಿಗೆ ಸಂಬಂಧಪಟ್ಟು ಈ ವರ್ಷದಲ್ಲಿ ತುಂಬಾ ಅನುಕೂಲವಾಗಿರುತ್ತೆ. ಸಿಗುವಂತಹ ಗೌರವ 7, ಅವಮಾನ 3. ನೋಡಿ, ಇದರಲ್ಲಿಯೂ ಇವರಿಗೆ ಗೌರವ, ಇವರ ಹೆಸರು, ಖ್ಯಾತಿ, ಕೀರ್ತಿ ಪಡೆಯುವಂತಹ ಯೋಗ ಈ ಕಟಕ ರಾಶಿಯವರಿಗೆ ಈ ವಿಶ್ವಾವಸುನಾಮ ವರ್ಷದಲ್ಲಿ ಇದೆ. ಈ ವರ್ಷ ಹೊಸ ವರ್ಷ ಇವರಿಗೆ ತುಂಬಾ ಚೆನ್ನಾಗಿದೆ. ಯಾವ ವಿಷಯಗಳಲ್ಲಿ, ಯಾವ ವೃತ್ತಿಗಳಲ್ಲಿ, ಯಾವ ವಿಧವಾಗಿ ಇವರು ವೃತ್ತಿಗಳ ಮುಖಾಂತರ ಕೆಲಸ ಮಾಡ್ತಾ ಇರ್ತಾರೋ ಅಂತಹ ವೃತ್ತಿಗಳಲ್ಲಿ ಇವರು ಯಶಸ್ಸನ್ನು ಕಾಣಲು ಅದ್ಭುತವಾದಂತಹ ಯೋಗ ಇವರಿಗೆ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ನೋಡಿ, ಇಷ್ಟಕ್ಕೆ ಮುಂಚೆ ಎಷ್ಟೋ ಸಮಸ್ಯೆಗಳು, ಎಷ್ಟೋ ಕೆಲಸಗಳು ನಿಂತು ಹೋಗಿರುತ್ತೆ. ಅವೆಲ್ಲ ನಿಮಗೆ ಒಂದು ನೀವು ಆರಂಭಿಸಿರುವಂತಹ ಪ್ರಯತ್ನಗಳಾಗಿರ್ಬೋದು, ಇಲ್ಲ ಕೈ ಹಿಡಿದಿರುವಂತಹ ಯಾವುದಾದರೂ ಸಂಕಲ್ಪಗಳಾಗಬಹುದು, ಮಧ್ಯದಲ್ಲೇ ನಿಲ್ಲಿಸುವುದು, ಇಲ್ಲ ಎಷ್ಟು ಆತಂಕಗಳು, ಕಂಪ್ಲೀಟ್ ಮಾಡ್ದಂಗೆ ಇರುವಂತಹ ಸಮಸ್ಯೆಗಳನ್ನ ಎದುರಿಸುತ್ತೀರಾ. ಆದರೆ ಈ ವರ್ಷದಲ್ಲಿ ಅಂತಹ ಸಮಸ್ಯೆಗಳಿಗೆ ಎಲ್ಲವೂ ಪರಿಪೂರ್ಣವಾಗಿ ಬಗೆಹರಿಯುತ್ತೆ.
ಮತ್ತೆ ನೀವು ಸುಖದಿಂದ ನೆಮ್ಮದಿಯಿಂದ ಜೀವನ ಮಾಡುವಂತಹ ಕಾಲ ಆಗಿರುತ್ತೆ. ಎಲ್ಲ ಸಮಸ್ಯೆಗಳು, ಎಲ್ಲ ಪ್ರಯತ್ನಗಳು ವಿಜಯವಾಗುತ್ತೆ. ಎಲ್ಲ ಸಮಸ್ಯೆಗಳಲ್ಲಿಂದ ನೀವು ಹೊರಗಡೆ ಬರ್ತೀರಾ. ಮತ್ತೆ ಮುಖ್ಯವಾಗಿ ಯಾರಾದರೂ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೋ, ನಾವು ತಮ್ಮ ಓದನ್ನ ಕಂಪ್ಲೀಟ್ ಮಾಡಿಕೊಂಡು ಉದ್ಯೋಗಾರ್ಥಿಗಳಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಪನೀಸ್ ಅಪ್ಲೈ ಮಾಡ್ತಾ ಇರ್ತಾರೆ. ಸರ್ಕಾರಿ ಉದ್ಯೋಗಗಳಿಗೋಸ್ಕರ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೋಸ್ಕರ ಅಪ್ಲೈ ಮಾಡ್ತಾ ಇರ್ತಾರೆ. ಅಂತಹ ಈ ಉದ್ಯೋಗ ಅವಕಾಶಗಳು ಇವರನ್ನ ಹುಡುಕುತ್ತಾ ಬರುತ್ತೆ. ಕಟಕ ರಾಶಿಯವರಿಗೆ ಈ ವರ್ಷದಲ್ಲಿ ತುಂಬಾ ಅನುಕೂಲವಾಗಿರುತ್ತೆ. ನಾವು ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿ ವಿದ್ಯಾರ್ಥಿಗಳೇ ತುಂಬಾ ಅನುಕೂಲವಾಗಿದೆ. ನೀವು ಪಡೆಯುವಂತಹ ಅಂಕಗಳಿಂದ, ನೀವು ಮಾಡುವಂತಹ ಸಾಧನೆಯಿಂದ ಹೊಸ ರಿವಾರ್ಡ್ಗಳು, ಅವಾರ್ಡ್ಗಳು ನಿಮ್ಮನ್ನು ಹುಡುಕುತ್ತಾ ಬರುತ್ತೆ. ನೀವು ವಿದ್ಯಾಭ್ಯಾಸದಲ್ಲಿ, ಕ್ರೀಡೆಗಳಲ್ಲಿ ನೀವು ನಿಮ್ಮ ಯಶಸ್ಸನ್ನು ಕಾಣ್ತೀರಾ. ನಿಮ್ಮ ತಂದೆ ತಾಯಿಗೆ, ಪೋಷಕರಿಗೆ ಒಂದು ಒಳ್ಳೆ ಹೆಸರನ್ನು ತಂದುಕೊಡ್ತೀರಾ ಈ ಕಟಕ ರಾಶಿ ವಿದ್ಯಾರ್ಥಿಯರು. ನೀವು ಮಾಡುವಂತಹ ಕೆಲಸಗಳು, ಮುಖ್ಯವಾಗಿ ಕಟಕ ರಾಶಿಯವರೇ, ನೀವು ಯಾವುದೇ ಕೆಲಸವನ್ನು ಮಾಡಿ ಈ ಸಮಾಜಯುತ ಕೆಲಸಗಳನ್ನು, ಸಮಾಜ ಹಿತ ಕೆಲಸಗಳನ್ನು, ಈ ಜನರ ಹಿತ ಕೆಲಸಗಳನ್ನು ಮಾಡುವುದರಿಂದ ನೀವು ಜನರಿಂದ ಮತ್ತು ಈ ಪ್ರಜೆಗಳಿಂದ ಉತ್ತಮ ಮಟ್ಟದಲ್ಲಿ ನಿಮಗೆ ಪ್ರಶಂಸೆ ಸಿಗಲಿದೆ. ಕುಟುಂಬದಲ್ಲಿ ಆನಂದ ಮತ್ತು ಸಂತೋಷ ವೃದ್ಧಿಯಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಒಂಥರ ಆಹ್ಲಾದಕರವಾದಂತಹ, ಉತ್ತೇಜಕರವಾದಂತಹ ವಾತಾವರಣ ಹಮ್ಮಿಕೊಂಡಿರುತ್ತೆ. ಆ ಕಾರಣದಿಂದ ನೀವು ಮಾಡುವಂತಹ ಕೆಲಸಗಳಲ್ಲಿ ಚುರುಕಾಗಿ ಉತ್ಸಾಹದಿಂದ ಮಾಡ್ತಾ ಇರ್ತೀರಾ. ಮತ್ತೆ ಈ ವರ್ಷದಲ್ಲಿ ನಿಮ್ಮ ಮನೆಯಲ್ಲಿ ನಡೆಯುವಂತಹ ಶುಭ ಕಾರ್ಯಗಳಿಗೋಸ್ಕರ ಈ ವರ್ಷ ಖರ್ಚು ಮಾಡುವಂತಹ ಸಾಧ್ಯತೆಗಳು ಇದೆ. ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಿಗೋಸ್ಕರ ನೀವು ಖರ್ಚನ್ನು ಮಾಡ್ತೀರಾ, ವ್ಯಯ ಮಾಡುವಂತಹ ಸಾಧ್ಯತೆ ಇದೆ. ಮತ್ತೆ ಮುಖ್ಯವಾಗಿ ಈ ವರ್ಷದಲ್ಲಿ ಕಟಕ ರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ತುಂಬಾ ಗಮನ ಇಟ್ಕೊಳ್ಳುವಂತಹ ಅವಶ್ಯಕತೆ ಇದೆ. ಆರೋಗ್ಯದಲ್ಲಿ ಕೆಲವೊಮ್ಮೆ ಏರುಪೇರುಗಳಾಗುವಂತಹ ಸಾಧ್ಯತೆ, ದೀರ್ಘಕಾಲಿಕ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳು ಏನಾದರೂ ಇದ್ದರೆ ನೀವು ಟೈಮ್ ಟು ಟೈಮ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅವರು ಕೊಡುವಂತಹ ಫಾಲೋ ಅಪ್ ಮಾಡ್ತಾ ಇರಿ. ಅವರು ಕೊಡುವಂತಹ ಪ್ರಿಸ್ಕ್ರಿಪ್ಷನ್ ಮತ್ತು ಮೆಡಿಸಿನ್ ಕಂಟಿನ್ಯೂ ಆಗಿ ಯುಟಿಲೈಸ್ ಮಾಡ್ಕೋಬೇಕಾಗಿರುತ್ತೆ. ಯಾಕಂದ್ರೆ ಈ ವರ್ಷ ನೀವು ನಿಮ್ಮ ಆರೋಗ್ಯಕ್ಕೋಸ್ಕರನು ಕೆಲವಷ್ಟು ಸ್ವಲ್ಪ ಅಮೌಂಟ್ ನ ಖರ್ಚು ಮಾಡುವಂತಹ ಅವಶ್ಯಕತೆ ಇದೆ. ಆ ಕಾರಣದಿಂದ ನಿಮಗೆ ಲಕ್ಷಣಗಳು ಕಾಣಿಸಿದ ಕೂಡಲೇ ನೀವು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು. ಆ ಕಾರಣದಿಂದ ನೀವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗಿರುತ್ತೆ. ಆರೋಗ್ಯ ಮುಖ್ಯವಾಗಿ ನಮ್ಮ ಕೈಯಲ್ಲೇ ಇರುತ್ತೆ. ಈ ಸರಿಯಾದ ವೇಳೆಗೆ ನಾವು ಊಟವನ್ನು ಮಾಡುವುದು ಮತ್ತು ಹೊರಗಡೆ ಸಿಗುವಂತಹ fried items, deep fried items, junk food, ಈ ತರ oily food ಇವೆಲ್ಲವೂ ನಾವು ಅವಾಯ್ಡ್ ಮಾಡಬೇಕಾಗಿರುತ್ತೆ. ಈ ಪೌಷ್ಟಿಕ ಮನೆಯಲ್ಲಿ ಮಾಡುವಂತಹ ಮುದ್ದೆ ಸಾರೇ ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಕೊಡುತ್ತೆ. ಆ ಕಾರಣದಿಂದ ಮನೆಯ ಫುಡ್ ಅನ್ನು, ಮನೆಯಲ್ಲಿ ಮಾಡಿರುವಂತಹ ಆಹಾರವನ್ನೇ ಮಾಡಬೇಕಾಗಿರುತ್ತೆ. ಟೈಮ್ ಟು ಟೈಮ್ ನಿದ್ದೆ ಮಾಡೋದು, ಟೈಮ್ಗೆ ಊಟ ಮಾಡೋದು, ಶಾರೀರಿಕ ವ್ಯಾಯಾಮ ಮಾಡುವುದು ಮತ್ತು ಈ ಯೋಗ ಮಾಡೋದು, ಧ್ಯಾನ ಮಾಡೋದ್ರಿಂದ ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಂಡಿರ್ಬೋದು ಅಂತ ನಾನು ಹೇಳ್ತಾ ಇದ್ದೇನೆ. ಈ ನಿಮಗೆ ಫ್ರೀಕ್ವೆಂಟ್ ಆಗಿ ಈ ತರ ಅನಾರೋಗ್ಯಗಳು ಬರುವ ಕಾರಣದಿಂದ ಸ್ವಲ್ಪ ಫ್ರಸ್ಟ್ರೇಷನ್ ಇರುತ್ತೆ. ಯಾವ್ದಾದ್ರು ಯಾರಾದ್ರೂ ಮಾತಾಡ್ಸೋಕ್ ಬಂದ್ರು ನೀವು ಅಷ್ಟೊಂದು ಇಂಟ್ರೆಸ್ಟ್ ತೋರ್ಸಲ್ಲ. ಏನೋ ನಿಮ್ದೇ ಆದ ಪ್ರಪಂಚದಲ್ಲಿ ನನ್ಗೇನೋ ಆಗ್ತಾ ಇದೆ, ಹುಷಾರಿಲ್ಲ ಅನ್ನುವಂತಹ ಒಂದು ನೀರಸ ಮತ್ತು ಶಕ್ತಿ ಇಲ್ಲದ ಒಂದು ಬಲಹೀನರಾಗಿರ್ತೀರ. ಆ ಕಾರಣದಿಂದ ಆರೋಗ್ಯದಲ್ಲಿ ನೀವು ಬಹಳಷ್ಟು ಗಮನ ಕೊಡ್ಬೇಕಾಗಿರುತ್ತೆ. ಮುಖ್ಯವಾಗಿ ಈ ವರ್ಷದ ಮಧ್ಯದಲ್ಲಿ ಈ ಹೊಟ್ಟೆಗೆ ಸಂಬಂಧಪಟ್ಟಿರುವಂತಹ ಈ ವ್ಯಾಧಿಗಳು, ಅನಾರೋಗ್ಯ ಸಮಸ್ಯೆಗಳು ಬರುತ್ತೆ. ಅದಕ್ಕಾಗಿ ಟ್ರೀಟ್ಮೆಂಟ್ಗೋಸ್ಕರ ಖರ್ಚು ಮಾಡುವಂತಹ ಪರಿಸ್ಥಿತಿಗಳು ಈ ವರ್ಷದಲ್ಲಿ ಕಾಣಬರಬಹುದು. ಮತ್ತೆ ಈ ವರ್ಷದಲ್ಲಿ ನಿಮಗೆ ತುಂಬಾ ದಿನದಿಂದ ವೆಯ್ಟ್ ಮಾಡ್ತಾ ಇರುವಂತಹ ಈ ಪಿತ್ರಾರ್ಜಿತಕ್ಕೆ ಸಂಬಂಧಪಟ್ಟಿರುವಂತಹ ಆಸ್ತಿಗಳು ನಿಮಗೆ ಸೇರುವುದಕ್ಕೆ ಅನುಕೂಲವಾಗಿರುತ್ತೆ. ಸೌಮ್ಯವಾಗಿ ವರ್ತನೆ ಮಾಡ್ತಾ ಇರ್ತೀರಾ, ಸೌಮ್ಯವಾಗಿ ಮಾತಾಡ್ತಾ ಇರ್ತೀರಾ, ಒಂದು ಒಳ್ಳೆಯ ನಿಧಾನದಿಂದ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಎಲ್ಲರ ಹತ್ರನೂ ಸಂತೋಷದಿಂದ ಇರ್ತೀರಾ. ಇನ್ನು ವಿವಾಹಾದಿ ಶುಭ ಕಾರ್ಯಗಳಿಗೋಸ್ಕರ, ಕಂಕಣ ಭಾಗ್ಯಕ್ಕೋಸ್ಕರ ಎದುರು ನೋಡ್ತಾ ಇರುವಂತಹ ಅವರಿಗೆ ವಿವಾಹ ಯೋಗ, ಸಂತಾನ ಪ್ರಾಪ್ತಿ ಮತ್ತು ಈ ವರ್ಷ ಆಗ್ತಾ ಇದೆ. ಮುಖ್ಯವಾಗಿ ಬಹಳಷ್ಟು ದಿನಗಳಿಂದ ಕಾಡುತ್ತಿರುವಂತಹ ಎಷ್ಟೋ ಸಮಸ್ಯೆಗಳಿಗೆ ಈ ವರ್ಷದಲ್ಲಿ ಪರಿಷ್ಕಾರ ಕಾಣ್ತೀರಾ. ಮತ್ತೆ ನಿಮಗೆ ಈ ವರ್ಷದಲ್ಲಿ ಆಕಸ್ಮಿಕವಾಗಿ ಧನಲಾಭ, ನೀವು ಊಹೆ ಮಾಡಿರೋಲ್ಲ, ಯಾವುದೋ ಒಂದು ಅಕೌಂಟ್ ಅಲ್ಲಿ ಇರುತ್ತೆ, ಯಾವಾಗ್ಲೂ ಇನ್ಸೂರೆನ್ಸ್ ಮಾಡಿರ್ತಾರ, ಅಂತಹ ಅಮೌಂಟ್ ಆಗಿರಲಿ, ಅಲ್ಲದೆ ನೀವು ಯಾವಾಗ್ಲೂ ಕೊಟ್ಟಿರ್ತೀರ ಅದನ್ನ ಇನ್ನು ವಾಪಸ್ ಬರೋಲ್ಲ ಅಂತ ಅನ್ಕೊಂಡಿರ್ತೀರಾ, ಅಂತಹ ಅಮೌಂಟ್ ನಿಮ್ಗೆ ಕೈ ಸೇರುವುದಕ್ಕೆ ಆಕಸ್ಮಿಕವಾಗಿ ಧನಲಾಭ. ಮತ್ತು ಈ ಸ್ಟಾಕ್ ಮಾರ್ಕೆಟ್ ಅಲ್ಲಿ ವ್ಯವಹಾರ ಮಾಡುವವರಿಗೆ, ಈ ಭವನ ನಿರ್ಮಾಣಗಳು ಮಾಡುವಂತಹ ಅವರಿಗೆ, ಕಾಂಟ್ರಾಕ್ಟ್ಗಳು ಮಾಡುವಂತಹ ಅವರಿಗೆ, ಈ ಕಾಂಟ್ರಾಕ್ಟ್ಗಳಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಎಲ್ಲರಿಗೂ ತುಂಬಾ ಅನುಕೂಲವಾಗಿರುತ್ತೆ ಈ ವರ್ಷ ನಿಮಗೆ. ಮುಖ್ಯವಾಗಿ ಈ ವರ್ಷದಲ್ಲಿ ಕಟಕ ರಾಶಿಯವರಿಗೆ ಈ ಮಾತಿನ ಬಗ್ಗೆ ಗಮನ ಇರಲಿ. ಕಷ್ಟದಲ್ಲಿ ಸುಖವನ್ನು ಕಾಣೋಣ, ಅದನ್ನು ಬಿಟ್ಟು ಬೇರೆಯ ಸಮಸ್ಯೆಗಳನ್ನ ತಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕಟಕ ರಾಶಿ ಜಾತಕರಿಗೆ ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಈ ವಿಷಯಗಳಲ್ಲಿ ನೀವು ಜಾಗರೂಕವಾಗಿ ವ್ಯವಹಾರವನ್ನು ಮಾಡಬೇಕಾಗಿರುತ್ತೆ. ಮಾತಿನ ಬಗ್ಗೆ ತುಂಬಾ ಹೆಚ್ಚಿನ ಗಮನವನ್ನು ಇಡಬೇಕಾಗಿರುವಂತಹ ಪರಿಸ್ಥಿತಿ ಈ ವರ್ಷದಲ್ಲಿ ಇರುತ್ತೆ. ಈ ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಮತ್ತು ಈ ವರ್ಷ ನಿಮಗೆ ಮತ್ತಷ್ಟು ಶುಭ ಫಲಗಳು ಬರಬೇಕು, ಮತ್ತಷ್ಟು ಒಳ್ಳೆಯ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯಬೇಕು ಅಂದರೆ ಗುರುಗ್ರಹವನ್ನ ತಪ್ಪದೆ ನೀವು ಆರಾಧನೆ ಮಾಡಬೇಕು. ಪ್ರತಿ ಗುರುವಾರದಂದು ಶ್ರೀ ಗುರುರಾಯರನ್ನ ಆರಾಧಿಸುವುದು ಅಥವಾ ಈ ಗುರು ಸ್ಥಾನದಲ್ಲಿ ಇರುವಂತಹ ಹಿರಿಯರಿಗೆ ಮತ್ತು ಗುರು ಸ್ಥಾನದಲ್ಲಿರುವಂತಹ ನಿಮ್ಮ ಗುರುಗಳಿಗೆ ನೀವು ಹೋಗಿ ಅವರ ಆಶೀರ್ವಾದವನ್ನು ಪಡೆದು ಅವರಿಗೆ ಸನ್ಮಾನ ಸತ್ಕಾರ್ಯಗಳನ್ನು ಮಾಡುವುದರಿಂದ ನಿಮಗೆ ಗುರುಬಲ ಜಾಸ್ತಿಯಾಗುತ್ತೆ. ಅಥವಾ ನೀವು ಈ ಗುರುವಾರದ ದಿನ ಈ ಕಡಲೆಕಾಳನ್ನ ದಾನವಾಗಿ ನೀಡುವುದರಿಂದ, ಕಡಲೆಕಾಳಿನ ಪ್ರಸಾದವನ್ನು ಸಮೀಪದ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪ್ರಸಾದವಾಗಿ ವಿತರಣೆ ಮಾಡುವುದರಿಂದ ನಿಮಗೆ ಗುರುಬಲ ಜಾಸ್ತಿಯಾಗುತ್ತೆ, ಮತ್ತಷ್ಟು ಶುಭ ಫಲಗಳು ನಿಮ್ಮದಾಗುತ್ತೆ ಈ ವರ್ಷದಲ್ಲಿ ಅಂತ ಹೇಳುತ್ತಾ, ಈ ಕಟಕ ರಾಶಿಯವರ ಜೀವನದಲ್ಲಿ ಸಂತೋಷವು ಮತ್ತು ನೆಮ್ಮದಿಯೂ ಇರಲಿ ಎಂದು ಆ ಶ್ರೀಮನ್ನಾರಾಯಣನ್ನ, ಆ ಶ್ರೀ ಪರಮೇಶ್ವರನ್ನ ಪ್ರಾರ್ಥಿಸುತ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸುತ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಮುಖ್ಯವಾದ ಅಂಶದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.